ಸಾಹಿತ್ಯ ಅಂದ್ರೆ ಏನು?
ಒಬ್ಬ ಲೇಖಕನ ಭಾವಗಳ ಅಭಿವ್ಯಕ್ತಿಯ ರೂಪ.
ಬದುಕು ಅಂದ್ರೆ?
ಬದುಕು ತನ್ನ ಜೀವನವನ್ನು ರೂಪಿಸಿಕೊಳ್ಳುವ ವ್ಯಕ್ತಿಯ ಹೋರಾಟದ ದಾರಿ.
ನೀವು ಓದಿದ ಮೊದಲ ಪುಸ್ತಕ ಯಾವುದು?
ನನ್ನ ತಂದೆಯ ಹೆಣದ ದೃಶ್ಯ ಬೇರೆ ಬೇರೆ ಕವಿತೆಗಳಲ್ಲಿ ಅಲ್ಲಲ್ಲೇ ನನ್ನ ಬರವಣಿಗೆಯಲ್ಲಿ ಕೂಡ ಆಗಿ ಬರ್ತದೆ. ಅದನ್ನು ಪುಸ್ತಕ ಅಂತಲೂ ಪರಿಗಣಿಸಿದ್ದೆ ನಾನು. ದೃಶ್ಯ ಪುಸ್ತಕವಾಗಿ ರೂಪಿತ ಆದಿತ್ತು.
ನಿಮ್ಮ ಬದುಕಿನ ಮೊದಲ ಪಾಠ ಯಾವುದು?
ಬಡತನ, ದುಃಖ, ನೋವು, ಕಣ್ಣೀರು ನನ್ನಲ್ಲಿಯೂ ಇದೆ, ಇನ್ನೊಬ್ಬರಲ್ಲೂ ಇದೆ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡಿದ್ದು.
ಸುಖ ಅಂದ್ರೆ?
ಇನ್ನೊಬ್ಬರಿಗೆ ಚುಚ್ಚದೇ ಇರುವುದು, ನನ್ನನ್ನು ಚುಚ್ಚದಂಗೆ ಇನ್ನೊಬ್ಬರು ಅವರನ್ನು ಸ್ವಲ್ಪ ದೂರ ಇಡೋದು, ಇದರಲ್ಲೇ ಹೆಚ್ಚು ಸುಖ ಇದೆ, ಇದಕ್ಕಿಂತ ಬೇರೆ ಸುಖ ಇಲ್ಲ ಅಂತ ನನಗೆ ಅನಿಸ್ತದೆ.
ನೋವು
ಅನಿವಾರ್ಯ. ನೋವಿನ ಜೊತೆಗೇನೆ ಒಂದು ನಗೆಯನ್ನು ಕೂಡ ತೋರಿಸ್ಲಿಕ್ಕೆ ಸಾಧ್ಯ ಅಲ್ಲ. ಆ ಪ್ರಯತ್ನ ನೋವಿನ ಜೊತೆಗೆ ನನಗಿರೋದು.
ಯಾವ ವಿಚಾರ ನಿಮಗೆ ಬದುಕಲ್ಲಿ ತುಂಬಾ ದುಃಖ ತರಿಸುತ್ತೆ?
ಸಮಾನತೆ ಅನ್ನೋದನ್ನು ಎಲ್ಲರಿಗೂ ಹಂಚಬೇಕಾಗಿತ್ತಲ್ಲ. ಭಾವನಾತ್ಮಕ ಸಮಾನತೆ, ವೈಚಾರಿಕ ಸಮಾನತೆ, ಸುಖದ ಸಮಾನತೆಯನ್ನು ಎಲ್ಲರಿಗೂ ಕೊಳ್ಳರೂ ಪಡ್ಕೋಬೋದಾಗಿತ್ತಲ್ಲ. ಈ ಇಕ್ಕಟ್ಟಿನಿಂದ ನಾವು ಹೆಂಗೆ ನಾವು ಬದುಕಬೇಕು, ಪಡೀಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ದುಃಖ ನನಗದು.
ನಿಮ್ಮ ಯಾವ ಗುಣ ನಿಮಗೆ ಹೆಮ್ಮೆ ಅನ್ಸುತ್ತೆ?
ನಾನು ಇನ್ನೊಬ್ಬನಿಗಿಂತ ದೊಡ್ಡವ ಅಲ್ಲ ಅನ್ನೋ ಒಂದನ್ನು ತಿಳ್ಕೊಂಡೇನಿ, ಅದು ಅರ್ಥ ಮಾಡ್ಕೊಂಡೇನಿ, ಅದು ನನಗೆ ಹೆಮ್ಮೆ, ಇವತ್ತಿಗೂ ಹೆಮ್ಮೆ.
ಹಣ ಗಳಿಸೋದಂದ್ರೆ?
ಅದು ಮುಖ್ಯ ಅಲ್ವೇ ಅಲ್ಲ, ಆಗಬಾರ್ದು.
ಮರೆಯಲಾರದ ಮಾತು?
ನನ್ನ ತಾಯಿ ಅವ್ವ, ಆ ತಾಯಿ ಭಾಷೆ ಮತ್ತು ಈ ಭಾಷೆಯಲ್ಲಿಯ ನನ್ನ ಅಭಿವ್ಯಕ್ತಿ, ಇವನ್ನ ನಾನು ಎಂದೂ ಎಲ್ಲಿ ಹೋದರೂ ಬಿಟ್ಕೊಡ್ಲಿಕ್ಕಾಗೋದಿಲ್ಲ.
ಮರೆಯಲಾಗದ ವ್ಯಕ್ತಿ?
ನನ್ನ ಅವ್ವ.
ನಿಮ್ಮ ಪ್ರಕಾರ ಗುರಿ ಅಂದ್ರೆ?
ಒಳ್ಳೆ ಆಗಬೇಕು, ಇದಕ್ಕಿಂತ ಬೇರೆ ಗುರಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಆಗೋದು?
ನಿಮಗೆ ಇಷ್ಟವಾಗುವಂತಹ ಒಂದು ತಾಣ ಯಾವುದು?
ನನಗಾಗಿ ನಾನು ಹುಟ್ಟಿಸ್ಕೊಂಡಂಥ ಏಕಾಂತ.
ಜೀವನದ ಅತ್ಯಂತ ಸಂತಸದ ಕ್ಷಣ ಯಾವುದು?
ನನಗೆ ನಿದ್ದೆ ಮಾಡಬೇಕು, ನಿದ್ದೆ ಮಾಡಿದಾಗ ಆಗುವಂಥ ಸಂತೋಷ. ಇವತ್ತಿಗೂ ನಾನು ಆರು ಏಳು ತಾಸು ನಿದ್ದೆ ಮಾಡ್ತೇನೆ ದಿನ.
ನಿಮ್ಮ ಜೀವನದ ಮಹತ್ವದ ನಿರ್ಧಾರ?
ಒಳ್ಳೆಯವ ಅಂತ ಹೇಳಿ ನಾನು ಒಳ್ಳೆಯವಾಗಬೇಕು. ಒಳ್ಳೆಯವನ್ನೋದು ನನಗೆ ಸ್ವಾರ್ಥ ಅಲ್ಲ, ಅದು ಇನ್ನೊಬ್ಬರಿಗೆ ಉಪಕಾರ ಆದೀತು ನನ್ನಿಂದ, ಅಂಥ ಒಳ್ಳೆತನ ನನ್ನಲ್ಲಿ ಮೂಡಲಿ ಅಂತ.
ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳ್ತೀರಿ?
ಭಾಳ ಸಲ ಹೇಳ್ತೇನೆ. ಮುಖ್ಯವಾಗಿ ನನ್ನ ಪ್ರಣಯ ಸಂಬಂಧಗಳ ಬಗ್ಗೆ ಭಾಳ ಸುಳ್ಳು ಹೇಳ್ತೇನೆ ನಾನು.
ವಿರಾಮದ ದಿನಗಳನ್ನು ಹೇಗೆ ಕಳೆಯೋದಕ್ಕೆ ಇಷ್ಟಪಡ್ತೀರಿ?
ನನಗೆ ಸೃಷ್ಟಿ, ಸೃಷ್ಟಿಯಲ್ಲಿ ನಿಸರ್ಗದ ಸೌಂದರ್ಯ, ರಾತ್ರಿ, ರಾತ್ರಿಯಲ್ಲಿ ಬೆಳದಿಂಗಳ, ಬೆಳದಿಂಗಳಲ್ಲಿ ಕೂಡ ನೀರಿನ ಹರಿವು, ಹರಿವಿನಲ್ಲಿ ನದಿ ದಂಡೆಗಳು, ಇಂಥವನ್ನು ಭಾಳ ಇಷ್ಟಪಡ್ತೇನೆ ನಾನು.
ಜನ ನಿಮ್ಮನ್ನು ಹೇಗೆ ಗುರುತಿಸಬೇಕು ಅಂತ ಇಷ್ಟಪಡ್ತೀರಿ?
ಎಲ್ಲಿ ಹೋದರೂ ಕೂಡ ಅವ್ರ ಜೊತೆಗೆ ಇರುವಂಥ ತಮ್ಮ ಒಡನಾಡಿ, ತಮ್ಮ ಸಂಬಂಧಿಕ, ನಾನು ಯಾವ ಜಾತಿಯವನಿದ್ರೂ ಕೂಡ ತಮ್ಮ ಜಾತಿಯವ ಅಂತ ಅವ್ರು ಅನ್ಕೋಬೇಕು ನನ್ನ.
ಪ್ರೀತಿ ಅಂದರೆ?
ನಮ್ಮನ್ನು ಬೆಳೆಸಿಕೊಳ್ಳೋದು, ವಿಸ್ತರಿಸಿಕೊಳ್ಳೋದು, ಹಂಚೋದು, ಕೊಟ್ಟು ಬಿಡೋದು.
ಸಾವು ಅಂದರೆ?
ಸಾವು ಅನ್ನೋದು ಇಲ್ಲವಾಗುವುದು.
ನಿಮಗೆ ಹೇಳಲಿಕ್ಕೆ ಆಗದೇ ಇರುವಂತಹ ಒಂದು ಭಾವನೆಯನ್ನು ಹೇಳೋದಾದ್ರೆ?
ಹೇಳಿದ್ನಲ್ಲ, ನನಗೆ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಕೆಲವು ಸಂದರ್ಭದಲ್ಲಿ ಸುಳ್ಳನ್ನು ಭಾಳ ಚಂದ ಕವಿತೆ ಮಾಡಿ ಹೇಳಿಬಿಡ್ತೇನೆ ನಾನು. ಆದರೆ ನನ್ನ ಅಂಥ ಕವಿತೆಯನ್ನು ಯಾರಾದರೂ ಅರ್ಥ ಮಾಡ್ಕೋಬೇಕು ಅಂತ ಆಸೆ ಐತೆ ನನಗೆ.
ಪರಿಪೂರ್ಣ ವ್ಯಕ್ತಿತ್ವ ಅಂದರೆ
ಇಲ್ಲ ಮತ್ತು ಆಗಬಾರದು. ಪರಿಪೂರ್ಣತೆ ಅನ್ನೋದು ಬಂತು ಅಂತಂದರೆ ಅದು ಸಾವು.
ಸಾವು ಅನ್ನೋದು ಇಂಥ ದಿನವೇ ಬರುತ್ತೆ ಅಂತ ಗೊತ್ತಾದರೆ ಏನು ಮಾಡಿ?
ನಾನು ಅದನ್ನು ಪ್ರೀತಿಯಿಂದ ಸ್ವಾಗತ ಮಾಡಬೇಕು. ಅದು ನನ್ನ ಸ್ನೇಹಿತ, ನನ್ನ ಪ್ರಿಯ ಸಖಿ, ನನ್ನ ಗೆಳತಿ, ನಾನು ಯಾರ ಮುಂದೂ ಹೇಳಲಾರಂಥ ಒಂದು ಅಂತರಂಗದ ಸುದ್ದಿ ಅಥವಾ ಮಾತೈತಿ ಅಂತೆಲ್ಲ ಅದು ಆ ಸಾವಿನ ಜೊತೆಗೆ ಆಗಬೇಕು.